ಶಿವಮೊಗ್ಗ ಬಳಿಕ ಸಾಗರದಲ್ಲೂ ಕೂಡ ಜನಿವಾರಕ್ಕೆ ಕತ್ತರಿ ಹಾಕಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಸಿಇಟಿ ಪರೀಕ್ಷೆಯ ಸಂದರ್ಭದಲ್ಲಿ ವಿದ್ಯಾರ್ಥಿಯ ಜನಿವಾರಕ್ಕೆ ಕತ್ತರಿ ಹಾಕಲಾಗಿದೆ. ಸಾಗರ ಜೂನಿಯರ್ ಕಾಲೇಜಿನಲ್ಲಿ ನಡೆದಿದ್ದಂತಹ ಘಟನೆ ಇದು ತಡವಾಗಿ ಬೆಳಕಿಗೆ ಬಂದಿದೆ. ಏಪ್ರಿಲ್ ಹದಿನಾರನೇ ತಾರೀಕು ಸಿಇಟಿ ಪರೀಕ್ಷೆಗೆ ಬಂದಿದ್ದಂತಹ ಅಭ್ಯರ್ಥಿ ಪಾರ್ಥ ಎಂಬ ವಿದ್ಯಾರ್ಥಿಯ ಜನಿವಾರಕ್ಕೆ ಕತ್ತರಿ ಪ್ರಯೋಗ ಮಾಡಲಾಗಿದೆ. ವಿಕಾಸ್ ಅನ್ನೋರಂತಹ ವಿಕಾಸ್ ಅನ್ನೋರ ವಿರುದ್ಧ ಸಾಗರ ಟೌನ್ ಠಾಣೆಗೆ ಇದೀಗ ದೂರನ್ನು ನೀಡಲಾಗಿದೆ. ಜನಿವಾರ ಕತ್ತರಿಸಿದ್ದಾರೆ ಅಂತ ಅಭ್ಯರ್ಥಿ ಪಾರ್ಥ ದೂರನ್ನು ನೀಡಿದ್ದಾರೆ. ಅನಿವಾರ್ಯವಾಗಿ ಪರೀಕ್ಷೆಯನ್ನ ಬರೆದು ಬಂದಿದ್ದಾರೆ ಅಭ್ಯರ್ಥಿ. ಪರೀಕ್ಷೆ ಮುಗಿದ ನಂತರ ಘಟನೆಯನ್ನ ತಂದೆಗೆ ತಿಳಿಸಿದ್ದಾರೆ. ಇನ್ನು ಘಟನೆಯನ್ನ ಖಂಡಿಸಿ ಬ್ರಾಹ್ಮಣ ಮಹಾಸಭಾದಿಂದ ಪ್ರತಿಭಟನೆ ನಡೆಸಲಾಗಿದೆ. ಸಾಗರದಲ್ಲಿ ಪ್ರತಿಭಟನೆಯನ್ನ ನಡೆಸಿದೆ ಬ್ರಾಹ್ಮಣ ಮಹಾಸಭಾ. ಜನಿವಾರ ಕತ್ತರಿಸಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಆಗ್ರಹಿಸಿದ್ದಾರೆ. ಸಾಗರದ ಜೂನಿಯರ್ ಕಾಲೇಜಿನಲ್ಲಿ ನಡೆದಿದ್ದಂತಹ ಘಟನೆ ಇದು. ಏಪ್ರಿಲ್ ಹದಿನಾರನೇ ತಾರೀಕು ಸಿಇಟಿ ಪರೀಕ್ಷೆಗೆ ಅಂತ ಬಂದಿದ್ದಂತಹ ಅಭ್ಯರ್ಥಿ ಆ ಸಂದರ್ಭದಲ್ಲಿ ಜನಿವಾರ ಹಾಕಿರೋದನ್ನ ಪ್ರಶ್ನಿಸಿ ಅದನ್ನ ಕತ್ತರಿಸಿ ಪರೀಕ್ಷೆ ಬರೆಯೋದಕ್ಕೆ ಅವಕಾಶವನ್ನು ಕೊಡಲಾಗಿದೆ.
ನಾನು ಸಿ ಇ ಟಿ ಎಕ್ಸಾಮ್ ಬರೆಯೋಕ್ಕೆ ಹೋದಾಗ ಅಲ್ಲಿ ವಿಕಾಸ್ ಅನ್ನೋ ಪೊಲೀಸ್ ನನ್ನ ಜನಿವಾರವನ್ನು ಕಟ್ ಮಾಡಿರ್ತಾರೆ. ನಾನು ಜನಿವಾರವನ್ನು ತೆಗೆಯೋಗಿಲ್ಲ ಅಂತ ಹೇಳಿದ್ದಕ್ಕೆ ಎಲ್ಲರದ್ದು ತೆಗಿಸ್ತಾ ಇದ್ದೀವಿ, ನೀನು ತೆಗಿಲೇಬೇಕು ಅಂತ ಫೋರ್ಸ್ ಮಾಡಿ ಕಟ್ ಮಾಡಿದ್ದಾರೆ ಜನಿವಾರನ. ಇದಕ್ಕೆ ನನಗೆ ನೋವಾಗಿದೆ ತುಂಬ. ಇದಕ್ಕೊಂದು ನ್ಯಾಯ ಸಿಗಲೇಬೇಕು. ನಾನು ಸಿ ಇ ಟಿ ಎಕ್ಸಾಮ್ ಬರೆಯೋಕ್ಕೆ ಹೋದಾಗ ಅಲ್ಲಿ ವಿಕಾಸ್ ಅನ್ನೋ ಪೊಲೀಸ್ ನನ್ನ ಜನಿವಾರವನ್ನು ಕಟ್ ಮಾಡಿರ್ತಾರೆ. ನಾನು ಜನಿವಾರವನ್ನು.
ನನ್ನ ಮಗ ಪಾರ್ಥ ಹೆಸರು, second P U C, government junior ಕಾಲೇಜಿನಲ್ಲಿ ಓದ್ತಾ ಇದ್ದಾನೆ ಅವನು. ಸೈನ್ಸು ಸಿ ಇ ಟಿ ಪರೀಕ್ಷೆಯಲ್ಲಿ ಆ, ಹೋಗಿದ್ದಾನೆ ಹನ್ನೊಂದು ಗಂಟೆ ಹತ್ತುವರೆಗೆ. ಆ, ಅಲ್ಲಿ ಇನ್ವೆಸ್ಟಿಗೇಟರ್ ಬಂದು ಶರ್ಟ್ ತೆಗಿಯಪ್ಪ, ಇದು ಎಲ್ಲ ತೆಗೆ ಇದೆಯಾ ಕೇಳಿದ್ರಂತೆ. ವಾಚ್ ಗೀಚ್ ಎಲ್ಲ ಅದು ಯಾವುದೆಲ್ಲ ಇಲ್ಲ ಅಂತ ಹೇಳ್ದ. ಹಂಗೆ ಜನಿವಾರ ಇದೆಯಲ್ಲಪ್ಪ ಅಂತ ಹೇಳ್ದ. ಜನಿವಾರ ತೆಗಿಬೇಕು ಅಂದ್ರಂತೆ. ಸರ್ ಯಾಕೆ ಅಂತ ಕೇಳಿದಕ್ಕೆ ಇಲ್ಲ ಅದನ್ನು ತೆಗಿಬೇಕು ಅಂತ ಹೇಳಿ ಈಗ ಅವರೇ ಬಂದು.
ಇನ್ನು ಧಾರವಾಡದಲ್ಲೂ ಕೂಡ ಸಿಇಟಿ ಪರೀಕ್ಷೆಯ ಸಂದರ್ಭದಲ್ಲಿ ಜನಿವಾರಕ್ಕೆ ಕತ್ತರಿ ಹಾಕಿರುವಂತಹ ಪ್ರಕರಣ ನಡೆದಿದೆ. ನಂದನ್ ಏರಿ ಎಂಬ ವಿದ್ಯಾರ್ಥಿಯ ಜನಿವಾರವನ್ನ ಕಟ್ ಮಾಡಲಾಗಿತ್ತು. ಜನಿವಾರ ಕತ್ತರಿಸಿ ಸಿಇಟಿ ಪರೀಕ್ಷೆಯನ್ನ ಸಿಬ್ಬಂದಿ ಬರೆಸಿದ್ದಾರೆ. ಹುರಕಡ್ಲಿ ಕಾಲೇಜಿನ ಪರೀಕ್ಷಾ ಕೇಂದ್ರದಲ್ಲಿ ನಡೆದಿರುವಂತಹ ಘಟನೆ ಇದು. ಜನಿವಾರ ಹಾಕೊಂಡು ಹೋಗದಂತೆ ವಿದ್ಯಾರ್ಥಿಗೆ ತಡೆ ಒಡ್ಡಲಾಗಿದೆ. ಬ್ಯಾಗ್ನೊಳಗೆ ಜನಿವಾರ ಇಟ್ಕೊಳ್ತೀನಿ ಅಂತ ಹೇಳಿದ್ರು ಕೂಡ ಸಿಬ್ಬಂದಿ ಬಿಟ್ಟಿಲ್ಲ. ಸಮಯ ಇಲ್ಲ ಅಂತ ಹೇಳಿ ಕತ್ತರಿಸಿ ಕೈ ಕೊಟ್ಟಿದ್ದಾರೆ. ಮಗನಿಗಾದ ಶಾಕ್ ಬಗ್ಗೆ ತಂದೆ ವಿವೇಕ ಏರಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು.
ನಾನು ನಾನು ಕಲಿಯೋದು J S S R S H P U ಕಾಲೇಜ್ನಲ್ಲಿ. ನಂದು ಸಿ ಇ ಟಿ ಎಕ್ಸಾಮ್ ಇತ್ತು ಒಂದು ಮೂರು ದಿವಸದಿಂದ. ಹುರ್ಕಡ್ಲಿ ಅಜ್ಜ ಗರ್ಲ್ಸ್ ಪಿ ಯು ಕಾಲೇಜ್ನಲ್ಲಿತ್ತು. ಫಸ್ಟ್ ಎಕ್ಸಾಮ್ ದಿವಸ ಸಿಕ್ಸ್ಟೀನ್ತ್ ಏಪ್ರಿಲ್ ಫಸ್ಟ್ ಎಕ್ಸಾಮ್ ಇತ್ತು ನಂದು. ಫಿಸಿಕ್ಸ್ ಎಕ್ಸಾಮಿಗೆ ಹೊಂಟಿದ್ದೆ. ಅಲ್ಲೇ ಚೆಕಿಂಗ್ ಮಾಡಬೇಕಾರೆ ನನ್ನ ಜನಿವಾರ ಕಾಣ್ತು ಪೊಲೀಸ್ ಆಫೀಸರಿಗೆ. ಪೊಲೀಸ್ ಆಫೀಸರಿಗೆ ಕಂಡ್ಮೇಲೆ ಅವ್ರೇನಂದರು, ಅದನ್ನು ತೆಗಿಬೇಕಾಗ್ತದೆ, ಅಲೌ ಮಾಡೋದಿಲ್ಲ ಒಳಗೆ ಎಕ್ಸಾಮ್ ಬರೀಲಿಕ್ಕೆ ಅಂತಂದರು. ನಾ ನನಗೇನು ಮಾಡ್ಬೇಕು?
ಇವ ಹದಿನಾರನೇ ತಾರೀಕು ಪರೀಕ್ಷೆಗೆ ಹೋಗಿದ್ದೆ ರೀ, ಸಿ ಇ ಟಿ ಪರೀಕ್ಷೆಗೆ. ಮೊದಲು ಫಿಸಿಕ್ಸ್ ಇತ್ತು. ಎಂಟ್ರೆನ್ಸಾಗ ಅವ್ನು ಪೊಲೀಸ್ ಹಿಡ್ದಾರೆ. ಅವ್ನ ಅಂಗಿ ಒಳಗೆ ಅದು ಜನಿವಾರ ಕಂಡದ. ಇದೇನಪ್ಪ ಅಂತ ಕೇಳ್ಯಾರ, ಅವ ಜನಿವಾರ ಅಂತ ಹೇಳ್ಯಾನ ರೀ. ಇದು ಅಲೌಡ್ ಇಲ್ಲ ಅಂತ ಹೇಳ್ಯಾರ. ಇಲ್ರಿ, ನಮಗೆಲ್ಲ ನಿಮಗೆ ಗೊತ್ತಿಲ್ಲ ಅಲೌಡ್ ಇಲ್ಲ ಅಂತೇಳಿ ಬಾಕಿ ಎಲ್ಲ ಬಿಟ್ಟು ಬಂದೆ ನಾನು, ಏನು ತೊಗೊಂಬಂದಿಲ್ಲ. ಮೊಬೈಲ್ ಬಿಟ್ಟು ಹೋಗ್ಯಾನ, ಮ ಕಿವ್ಯಾಗ ಒಂದು ಓಲೆ ಹಾಕೊಂಡು ಅದನ್ನು ತೆಗೆದು ಹೋಗ್ಯಾನ, ಎಲ್ಲ ಹೋದ್ರು. ಜನಿವಾರ ಒಂದು ಹಿಡಿದು ಅವ್ರು ತ ತೆಗೆದ್ರೆ ಬಿಡ್ತೇನೆ ಒಳಗೆ, ಇಲ್ಲೇ ಬಿಡೋದಿಲ್ಲ ಅಂತ ಯಾರು. ಆಮೇಲೆ ಅದನ್ನು ಒಬ್ರು ಕಟ್ಟು ಮಾಡಿಸ್ಬಿಟ್ರು. ಅದನ್ನು ಕಟ್ ಮಾಡಿದ ಮೇಲೆ ಅದನ್ನು ಅಲ್ಲೇ ಬಿಟ್ಟಿದ್ರೆ ನಡೀತಿತ್ತು. ಅವ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.